ಮರ ಛೇ, ಇವ್ರು ಅವ್ನು ಇಲ್ಲಿ ಯಾಕೆ ಹೋಯ್ಬ್ರೆ? ಏ ಮಗನ, ಏ ಇಲ್ಲಿ ಯಾಕೆ ಬಂದಿರೋ? ಏ ಸಾಲಿ ತೋಯ್ತಿಲ್ಲ ಹಡ್ಸಿ ಮಕ್ಕಳ ನಡೀತಿರ? ಏಯ್ ನಡ್ರಿ, ಹಡ್ಸಿ ಮಕ್ಕಳು ಹೊಳ್ಳೆ ಬಂದ್ರ ಬಿಡ್ತಾನೆ. ಏಯ್ ಸಾಲಿ ಐತಿಲ್ಲ ಮಗನ, ನಿನ್ನಂದ ಸಾಲಿ ಹೋಗೋದು ಬಟ್ಟ ನಡಿಯ ಶಾನೆದಿ.
ನಮ್ ಸರಿ ಬಿ ಏನ್ ಹೇಳ್ತು ಚರ್ವಾನ ಪುರ್ತ ಕಟ್ಟಾನೆ.
ಅಲ್ಲ ನಿನ್ನ ಹಿರಿದವಳ ಹಡ್ಡಿ ಏನು ಸಣ್ಣ ಹುಡುಗರು ಸದಕ್ಕೆ ಕಿಮ್ಮತ್ ಕೊಡೋಲು. ಏ ತಲ್ ನೆಲ್ಲ ಮಗನ, ಆ ಮಕ್ಳು ಕಾಡತ್ತಾರ ನಾಲ್ಕೈದು ಮಂದಿ ಮೆಂಬರ್ಗಳು ಬರ್ಲೆ ಬರ್ತಾನ ಮಗನ ನಿನ್ನ ಚಿಪ್ಪಾಡ್ ಹಡಿಸೋಣ ಮಕ್ಕರ್ಯಾ.
ಚಲೋ ಅವ್ರ ಬೆಳೆ ಒಟ್ಟ ನೀರಾವರಿ ಒಳಗ.
ಯಪ್ಪ ಬೆಳಿ ಬಿಡು. ಚೇರ್ಮನ್ ನಂಗೆ 4 ಸಲ ಫೋನ್ ಹಚ್ಚಿದ.
ನಾವು ಎಲ್ಲ ಕೂಡಿ ಅನ್ನ 3 ಮಂದಿ ಮೆಂಬರ್ ಇದ್ದೀವ್ರ.
ಹ್ಮ್
ಚೇರ್ಮನ್ ನಾವು ಯಾರ್ ದಿನ ಆತ ಹಚ್ಚಾತಾರ ಅವ್ರ.
ಏ ಹೆಡ್ಸಿ ಮಕ್ಕಳ್ರ ಚೇರ್ಮನ್ ಎದಕ್ ಫೋನ್ ಹಚ್ಚಾನ ಗೊತ್ತೈತೆ?
ಹ್ಮ್
1,20,000 ಫಂಡ್ ಹಾಕ್ಯಾನ.
ಹ್ಮ್
ನನಗ್ 1,20,000 ಬಂದ್ರ ನಾ ಗೊಂಜಾಳ ಹಾಕೋದು ಕೂಲ್ಯಾರ್ ಪಗಾರ ಇದ ನಂದು ಫಂಡ್ ಆಗಿಬಿಡಿವನು. ಏನ್ ನೆತ್ ಏನ್ ಅವ್ನ ಮುಂದೆ ಏನ್ ಉತ್ತರ ಕೊಡೋದ್ ನೀವ್ ವಿಚಾರ ಮಾಡ್ಕೋರಿ, ನಾ ಅದನ್ನ ವಿಚಾರ ಮಾಡೋದನ.
ಮಾದೇವ ನಾರ ಬಳಿಚಿನಿ ಎಲ್ಲ ಚಾದ ಅಂಗಡಿಗೆ ಹಾಕಿದನ. ಇನ್ನು ಅವ್ರು ಕೇಳ್ರೆ ಏನ್ ಪರಿಹಾರ ಹೇಳುದು ನೀನ ಹೇಳು.
ಮತ್ ನೀವು ಬಳಸಿರ ನಾ ಏನ್ ಮಾಡಿದೀನಿ ಅದನ್ನೇ ಗೋಳೆ ಹಾಕಿಡ್ದನಂದ್ರೆ ನಾವು ಉಂಡ್ ತೊಳೆದು ಎಲ್ಲ ಖಾಲಿ ಮಾಡಿಬಿಟ್ಟಿದ್ರು ನಾವು.
ಮತ್ತೀಗ ಫಂಡ್ ಊರ ಅಭಿವೃದ್ಧಿ ಮಾಡಿದ್ರೆ ತೋರ್ಸಂದ್ರ ಏನ್ ತೋರ್ಸಾವ್ರ ನೀವ?
ಅವ್ರು ಎದಕ್ ಕರಿಯಾತಾರ ಅನ್ನೋದು ಏನ್ ತಿಳ್ಕೊಂಡ್ರಲ್ಲ, ಬರೀ ನಾವು ಮಾತಾಡೋದು ಎದಕ್ ಕರಿಯಾತಾರ ಅವ್ರ ಅನ್ನೋದು ನಮಗೂ 2 ದಿನ ಆತ್ ಫೋನ್ ಹಚ್ಚಾತಾರ. ನಮಗೂ ಅದ ಅಂಜಿಕೆ ಐತಿ, ಯಾಕಂದ್ರ ಅವ್ನ ತಿಂದೋರ್ಲ ಅಂಜಿಕೆ ಐತಿ ನಮಗೂ. ಅದನ್ನ ವಿಚಾರ ನಮಗೂ ಹೇಳ್ತಾವ ನಿಮಗೂ ಹೇಳ್ತಾವ.
ಹುಡುಗ ತಿಂದವಲ್ಲ ಅಂಜಿಕೆ ಐತಿಲ್ಲ, ಚರ್ಮಂತಲ್ಲಿ ಹೋಗೋನು. ಎತ್ ತಿಂದದ್ದ ಸಮಯಕ್ಕೆ ಏನ್ ಪರಿಹಾರ ಮಾಡ್ತಾನ ಕೇಳ್ಕೊಂಡ್ ಬರ್ನು ಬರ್ರಿ.
ಅಟ್ಟ ನಡ್ರಿ ನೋಡುನು.
ಕೇಳೋಣ ಮಾತಾಡಿ ಬಗೆಹರಿಸೋಣ ತೋರಿ.
ಆನಂದ, ಏನ್ ಚರ್ಮನ ಫೋನ್ ಹಚ್ಚಿ ಹಚ್ಚಾತಾನು?
ಹೇಳ್ರಲ್ಲ.
ಏನ್ ನೀನ್ ಏರಿಯಾದಾಗ ಏನ್ ಕೆಲಸ ಮಾಡಿದೀವಿ ಇಲ್ಲ ಇಲ್ಲಿ? ಏನ
ನನಗೂ ಫೋನ್ ಹಚ್ಚಿದ್ದ ಇಲ್ಲ ನಂಗಿಲ್ಲ, ಮತ್ ನಾ ಕೆಲಸನ ಮಾಡಿದನ್ ಪರಗಡ ಮಾಡಿದನ.
ಮಾಡಿಸಿದೆ? ಏನಾರು ಮಾಡಿದ ಕೇಳಿ ಹೇಳುವಂತದ್ ಒಂದರ ಐತಿಲ್ಲ.
ಏ ನನ್ನ ಕೆಲಸ ಭಾಳ ಆಗ್ಯಾವ.
ಹಾ, ಏನೇನ್ ಮಾಡಿದೆ?
ಒಂದ್ ಕಾರ್ ಗಾಡಿ ತಗೊಂಡಿ ಹೊಸಾದ.
ಕಾರ್ ಗಾಡಿ?
ಹಾ ಮತ್ತ ಆಮೇಲೆ ನನಗೆ ಒಬ್ಬಗ ಅಡ್ಡಾಡಕ್ ಹೊರಗ ಮತ್ತ ಮೆಂಬರ್ಗೆ ಫುಲ್ ಹೌದಾಗ್ಬೇಕಲ್ಲ, ಬುಲೆಟ್ ಒಂದ್ ತಗೊಂಡು ಹೊಸಾದ ತಗೊಂಡ್ ಬಿಟ್ನಿ.
ಹಾ ಹಾ, ಬುಲೆಟ್ ಒಂದ್ ತಗೊಂಡಿ? ಹಾ,
ಆಮೇಲೆ ಮಣಿ ಒಂದ್ ಹಾಕೊಂಡ್ ಬಿಟ್ನಿ ನೋಡ್ ನಾ.
ಮನಿ ಒಂದ್ ಹಾಕಿದೆ.
ಎಲ್ಲ ಕೆಲಸ ಅದು ನನ್ನ.
ಚಲೋ ಮಾಡಿದೆ ಹೇಳಪ್ಪ.
ಮತ್ತೆ ಎಲ್ಲ ಕೆಲಸ ಮಾಡ್ಕೊಂಡ್ ಒಟ್ಟ ರಾಜ ನಂಗೆ ಹೆಂಗ್ ಅಡ್ಡಾಡತ್ತ ನಿಂದಿನಿ.
ಮತ್ತೆ ಊರಿಗೆ ಏನು ಮಾಡೇ ಇಲ್ಲ ಮಂದಿಗೆ.
ಏ ಊರಿಗೆ ಯಾಕೆ ಮಾಡಕ, ಊರಿಗೆ ಮಾಡಕ್ ಮೆಂಬರ್ ಆಗಿ ನಿಂದಿನಿ.
ಹಾ.
ಹೋಗೋ ಮಾರೇ, ಅವ್ರು ಸಿಕ್ಕಾಬಿಟ್ರೆ ರೊಕ್ಕ ಸುರ್ದನ ಅವಾಗನ.
ಚಲೋ ಆತಾಳ ಈಗ. ಮತ್ ಅಲ್ಲಿ ಚರ್ಮನ ಕಾಲ ಕಾಲಮ್ಲೆ ಬಿಡಿತಾನಂಗಾರ ಏನ್ ಹೇಳ ಅವ್ನ ಮುಂದೀಗ?
ಕಾಲ್ ಕಾಲ್ ಬಿದ್ದ. ಅವನೇನು ಬಿಡ, ಅವನು ಬಾಯ್ ಬಿಡಿದಟ್ಟ. ನಾ ಮೆಂಬರ್ಗೆ ಮಾಡಕತ್ತ 10 ವರ್ಷ ಆತ.
ಹೋಗೋ ಹಿಂಗಂದಿ.
ಅವ ಈ ವರ್ಷ ಚೇರ್ಮನ್ ಆಗ್ಯಾನ.
ಹೌದು.
ಅವನೇ ಅಟ್ ಬಾಯ್ ಬಿಡಿದ. ಇಂಥ ಚೇರ್ಮನ್ರ ಭಾಳ ಮಂದಿ ಆಗ್ಯಾರ ನನ್ನ ಕಡೆ.
ಮತ್ತ ಮೊನ್ನೆ ಮರ ಅದ್ 70,000 ರೂಪಾಯಿ ಬಂದಿತ್ಲ, ಏನೋ ತಗೊಂಡ್ ಬಲ್ಬ್ ಹಾಕ್ಸಿದನು ಅದನ್ನ ಹಾಕ್ಸಿದನು ಅಂತಿದ್ದೆ.
ಬಲ್ ಹಾಕ್ಸಿದ್ನಲ್ಲ ಎಲ್ಲ.
ಹಾಕ್ಸಿ ಹತ್ತಾತವ?
ಬಲ್ಲ ಏನ್ ಮಾಡಿದಿ ಆಂಬಲ?
ನೋಡಿ ಎಲ್ಲ ಅವನ್ನಿ.
ನೋಡಿಲ್ಲ ನಾನು, ನೋಡ್ಬೇಕು ಏನಾಗ್ಯಾವ.
ಚಲೋ ಆತೋ ಬಾ ಇಲ್ಲಿ ಅವನ ಮುಂದ ಹೋಗಿ ಹೇಳಕ್ಕೆ ಏನ್ ಅನ್ನೋದ ನೋಡಿ. ಎದಕ್ ಕರಿಯಾತಾನ ಎಂಬಲ್ಲ, ನಮಗಾರ ಏನ್ ಗೊತ್ತ.
ಏನ್ ನಡಿ, ಏನ್ ಎದಕ್ ಕರಿತಾನ ಇದ್ದದ ಈ ಲೆಕ್ಕ ಕೇಳ್ತಾನು.
ಹೇಳಾಕ್ ಬರ.
ಏನಾರ ಒಂದ್ ಹೇಳ್ರ ಆತ, ಯಾಕೆ ಸುಮ್ಮನೆ ಅವಂಗಾರ ಏನ್ ತಿಳಿತಿ, ಹೊಸವಾಗಿ ಬಂದ ನಾನು.
ಆಯ್ತಾಯ್ತು, ನಡ್ದ್ ಬಿಡಟ ಪಾಟ್. ಹಾ. ಮ್ಯಾಗಡಿ ಓಣ್ಯಾಗ ದೊಡ್ಡ ದೊಡ್ಡ ಬಂದಾರ ಹೊಡಿಸಿ ಮಕ್ಕಳ, ಊರ್ ಸೆಗನಾತಿನ ಹೊಡಿಸಿ ಮಕ್ಕಳ.
ಚೇರ್ಮನ್ ಫೋನ್ ಹಚ್ಚಿರ್ಬೇಕಲ್ಲ.
ಬರೋ ಸುಳ್ಳು ಮಕ್ಕಳ್ರಿ, ಕೆಳಗಡೆ ಓಣ್ಯಾವ್ರ ಊರು ಹೇಳಿ ಸಾಕಾಗ್ಲಿ ಸುಳ್ಳು ಮಕ್ಕಳ್ರಿ ನಿಮ್ಗೆ.
ಲೋಕ ತಿನ್ನೋದ್ ಬಿಡಪ್ಪ, ಹೇಳ ಅವನು ನಮಗೇನ್ ಹೇಳ್ತಾರೋ.
ನಮಸ್ಕಾರ ಚಲ.
ನಮಸ್ಕಾರಪ್ಪ.
ಏನ ನಾವು ಬರೋದಟ್ ಲೇಟ್ ಆತ್ರಿ, ನೀವು ಹೇಳಿ ಬರೋದಾತು. ಏ ಹೊಲ್ದಾಗ ದಗದ ನಮ್ಮನ್ನು ಇರ್ತಾರಲ್ಲ.
ಚೇರ್ಮನ್ರ ಪಾಪ ಭಾಳ ಫೋನ್ ಹಚ್ಚಾರ.
ಅದು ಏನಾಕೈತಿ ತಮ್ಮ, ನಾಚಿಕ್ ಗಿಡಗಳು ನಾಚಿಕೆ ಇರಂಗಿಲ್ಲ.
ಏ ಹಚ್ಚಿದ. ಏ ಹಂಗ್ಯಾಕ್ರಿ ಶರ್ಮನ್ರ?
ಹಂಗಲ್ಲೋ, 3 ತಾಸು ಆತು ಒಂದು ಸಾವನ ನಾಯಿ ಹಂಗ ಫೋನ್ ಹಚ್ಚೋದು ಫೋನ್ ಹಚ್ಚೋದ.
ಏ
ನಿಮ್ಮನ್ನ ಯಾವ ಸುಳಿ ಮಗಾರ ಹೊಟ್ಟ ಹಾಕಿ ಹರಿಸ್ತಂದ ನನಗೆ ಇದು ಚಿಂತೆ ಐತಿ.
ಊರಾನ್ ಮಂದ್ಯಾರಿಲ್ಲ ಸಪ್ಪ ಚರ್ಮನ್ರಿ, ಎಂತಾದ್ ಮಾತಾಡ್ತಾರ.
ಏನಪ್ಪ ಅಲ್ರಿ, ಊರು ಸಾಬ್ರಿ ಇರ್ತೈತ್ಲೆ, ಅದನ್ನ ಹೆಂಗ್ ಬಿಟ್ಟು ಬರಾಕ್ ಬರ್ತೈತಿ?
ಎಲ್ಲಾರು ಕೂಡಿ ಆರಿಸಿ ತಂದವ್ರು ಊರಾನವ್ರ.
ನಮ್ಮನಾಟ್ರಿ
ಆರಿಸಿ ತಂದಿದ್ದಕ್ಕ ಒಂದ್ ಸ್ವಲ್ಪ ಚಂದಂಗೆ ಏನಾರು ಮಾಡ್ತು ಬರ್ರಿ.
ಏ ಮಾಡಾತುರ್ಲ.
ಹಾ ಬ ಅದೇ ಬರೀ ಬರೀ ಇದನ್ನ ಮಾಡ್ಕೋತ ಕೂತೀರಿ
ಚೇರ್ಮನ್ರ ನಮ್ಮ ಓಣ್ಯಾಗ ಎಲ್ಲ ಕೆಲಸ ಆಗ್ಯಾವ್ರಿ.
ನೋಡು. ಹಿಂಗೆ ಹುಟ್ರೆ ಹುಟ್ಟಬೇಕಂತ ಅವ್ರ.
ನಮ್ಮ ಮನ್ಯಾಗ ಏನ ಆಗ್ಯಾವ್ರಿ, ಮತ್ತೆ ಎಲ್ಲ ಕೆಲಸ ಆಗ್ಯಾವ್ರಿ.
ಯಾರ ಮನ್ಯಾಗ?
ಯಾರೇನು ಯಾರು ಸಾರ್ವಜನಿಕ ಏನು ಬಂದ್ ಕೇಳ್ಯಾರಿ ಚರ್ಮನ್ರಿ ನಿಮ್ಮರ್ರ? ಇಲ್ರಿ, ಸಮಸ್ಯೆ ಇಲ್ರಿ. ನೀವು ಹೆಂಗ್ರಿ ನಾವ ಮಾಡಿದ ಕೆಲಸಕ್ಕೆ ಸಮಸ್ಯೆ ಇದ್ರ ಬಂದ್ ಕೇಳ್ತಿದ್ರಿ ಅವ್ರ. ಅಷ್ಟು ಸಂತೋಷದ ಕೆಲಸ ಮಾಡಿದ್ರಿ ನಾವ.
ಹೌದೌದು.
ನಾನು ಕೆಲಸ ಆದ್ರ ಮಾಡ್ಲಿಲ್ಲ ಸರ್.
ಏ ನೀ ಅನ್ಕ ಏನ ಒಟ್ಟ ನೀ ಮುಗಿಸಿದೆ ಅದನ್ನ.
ಇಲ್ಲ ಇಲ್ರಿ, ಅವು ಅಲ್ಲೇ ಇಲ್ಲೇ ಕುಣಿಚಿದ್ರಲ್ಲ.
ಮುಗ್ಸಾಕ್.
ಇವಾಗೇನು 1,20,000 ರೂಪಾಯಿ ಫಂಡ್ ಕೊಟ್ಟಿಲ್ಲ ಮೊನ್ನೆ,
ಹಾ,
ಹಾ.
ತಾ 1.20 ಹಾಕಿ ಮತ್ತೆ ತಗದ ಮಾಡ್ಯ ನಾವು.
ಏ
ಏ ಮಾಡಿದನ್ರಿ ಸರ್, ಯಾಕಂದ್ರೆ ಅಲ್ಲೇ ಅಲ್ಲೇ ತೆಗ್ ಬಿದ್ದಿದ್ರು ಓಣ್ಯಾಗ ಗಟ್ರಗಳ.
ಮತ್ತ ಇವ ಏನದಲ್ಲ, ಇವ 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 ಫುಲ್ ತೆಗ್ದ ಮಾಡ್ಯ ನಾವು.
ಹ್ಞೂ
ಏ ಫುಲ್ ನಮ್ ಕೇಳ್ರಲ್ಲ, ನಮ್ಮ ಏರಿಯಾದಾಗ ಬಂದ್ ಕೇಳ್ರಿ ನೀವು.
ಅಂದಾಗ ಊರ್ ಮಂದಿ ಎಲ್ಲ ನೆನಸಾಕತ್ತೈತ್ರಿ ಅವನು ನಮ್ಮನ್ನ ಎಲ್ಲಾರ್ನೂರೇ.
ಹೌದೌದೌದು,
ಎಂತ ನಿಮ್ಮನ್ನ ಮೊದಲು ನೆನಸಾಕತ್ತಾರ್ರಿ.
ನನಗೆಲ್ಲ ಗೊತ್ತೈತಿ ಗೊಳ್ ಕೆತ್ತದ, ಅದನ್ನ ಬಿಡ್ರಿ. ಆನಂದ ಅದನ್ನ ಮಾಡೀನಿ ಇದನ್ನ ಮಾಡೀನಿ ಅಂತ ಏನು ಮಾಡಿದಪ್ಪ ನೀ ತೆಗ್ದ?
ನಮ್ಮ ಓಣ್ಯಾಗ ಏನವ್ರಿ?
ಹಾ, ಏನು ಮಾಡಿದ್ ಹೇಳ,
ಏನ್ ಚೇರ್ಮನ್, ಮೊದ್ಲ ನಾನು ದೊಡ್ಡ ಓಣಿ ಎಲ್ಲಾರ್ಕಿಂತ ಭಾಳ ಕೆಲಸ ಮಾಡೇನ್ರಿ ನಾ.
ಏನೇನು ಮಾಡಿದಪ್ಪ
ನೋಡ್ರಿ, 3 ಬೋರ್ ಕೆಟ್ಟಿದ್ದು ರೀ. 3 ಬೋರಿ ಪೈಪ್ ಹಾಕ್ಸಿನ್ರಿ ನಾ.
ನೀನು ಹಾಕ್ಸಿದಿ?
ಎಲ್ಲ ನಾನು ಹಾಕ್ಸಿನ್ರಿ. ನೋ ಬಂದು ಮತ್ತೆ ಬರ್ಲಿಲ್ಲ, ಕರೆದ್ ನಾನು ಜಂಗ್ ಹಿಡ್ದದ್ದು ತೆಗೆದು ಮುಡ್ಕಾಕ ಹಾಕಿನ್ರಿ ಅವ್ನು.
ಹ್ಞೂ, ಹೌದೌದು.
ಮತ್ತೆ ಏನು ಮಾಡೋದು, ಪಂಚಾಯತ್ ಅವ್ನು ಬರಲಿಲ್ಲ.
ಹ್ಞೂ
3 ಬೋರ್ ಹಾಕ್ಸಿನ್ರಿ.
ಹ್ಞೂ
ಒಟ್ಟೆ ಎಷ್ಟು ಕೊಟ್ಟಿದ್ರಿ? 1.20 ಕೊಟ್ಟಿದ್ರಿ ನೀವು.
ಹ್ಞೂ
1.20ರಾಗ 3 ಬೋರ್ ಒಂದು ಹಾಕ್ಸಿನ್ರಿ.
ಹ್ಞೂ
ತುರ್ದು ರಸೀಟಿ ತೆಗೆದಿಟ್ಟನ್ರಿ.
ಹ್ಞೂ
ಆಮೇಲೆ ಒಂದು 5 ಹೊಸ ಕಂಬ ಬೇಕಾಗಿದ್ದು ರೀ.
ಹ್ಞೂ
KBRಗೆ ಹೇಳಿ ದಾ ತಗೋಲಿಲ್ರಿ, ನಿಮಗೆ 2 ಸಲ ಹೇಳಿ ನೀವು ಯಾಕೋ ನೋಡೋಣ ಅಂದ್ರಿ.
ಹ್ಞೂ
ಮಂದಿ ಕಾಟ್ಗಾಗೆ ನಾ ಮತ್ತೆ KB ದಾದ್ ಮಾಡಲ್ದ ನಾನು ಸ್ವಂತ ಹಾಕಿ ಅದೊಂದು ಹೊಸ ಓಣಿತ್ತು ರೀ.
ಅಲ್ಲಿ ಒಂದು 5 ಕಂಬ ಹಾಕಿನ ಚೇರ್ಮನ್ರ.
ಹಾಕಿದಿ?
ಹಾಕಿದನ್ರಿ. ಅಲ್ಲಿ ಒಂದ್ 2 ಓಣಿ ತೆಗ್ ಭಾಳ ಬಿದ್ದಿದ್ದು ರೀ.
ಹ್ಞೂ.
ಅವಕ್ಕೆ 2 ಹೊಸ ಪೈಪ್ ಹಾಕಿಸಿ ಆ ಓಣಿ ಎಲ್ಲ ಸೀದಾ ಮಾಡೇನ್ರಿ.
ಹ್ಞೂ.
ಓಣಿನ ಮಂದಿನೆಲ್ಲ ಬಂದು ಕೇಳ್ರ ಮತ್ತೆ ನೀವು.
ಮುಚ್ಕೊಂಡ್ ಕುಂಡ್ರಿ ನೀ.
ಯಾಕ್ರಿ?
ಮುಚ್ಕೊಂಡ್ ಕುಂಡ್ರಿ ನೀ. ಅಲ್ಲಿ ಏನು ಎರಡು ತೆಗ್ ಬಿದ್ದಿದ್ದುಲ್ಲ, ಆ ತೆಗ್ಗಿನ್ಯಾಗ ಅಲ್ಲಿ ಈ ಫ್ಯಾಕ್ಟ್ರಿ ಗಾಡಿ ದಾಟದಾಗಿದ್ದು ಅವ್ರ ರಮೇಶ್ ಸಾವ್ಕಾರ್ಗಳ ಅಲ್ಲಿ ಹಾಕಿದಾರ.
ಚೇರ್ಮನ್ರ? ಹಾಂ,
ಅಡ್ಡ ಪೈಪ್ ಹೋಗದ ಮ್ಯಾಲ ಇದನ್ನ ಒಕ್ಕೊಂಡ್ ಹೋಗ್ಯಾರ ಗರ್ಸ.
ನಿಮ್ಗೆ ಹೆಂಗೆ ಗೊತ್ತಾತ್ರಿ?
ಗೊತ್ತಲ್ಲ, ನೀ ಏನು 3 ಬೋರ್ ಹಾಕಿದ ಏನತ್ತಿದ್ಲ, ಪೈಪ್ ಹಾಕಿದ ಏನತ್ತಿದ್ದಿ?
ಹಾಂ ರೀ.
ಪೈಪ್ ಇದ್ದಿದ್ದು ತಕ್ಕೊಂಡದಿ, ಪೈಪ್ ಏನ್ ಹಾಕಿ
ಅವು ಮತ್ತೆ ಹೊಡೆದಿದ್ದು ತೆಗಿಬೇಕ್ರಲ್ಲ ಅವನ.
ಹೊಡೆದಿದ್ದು ತೆಗದ್ರ ಅಲ್ಲಿ ಪೈಪ್ ಇಲ್ಲ ಒಳಗ.
ಹ್ಞೂ, ಹೇಳಿನ್ರಿಪ್ಪ ನಾ ಹಾಕತ್ತೆ ಏನು ಮಾಡ್ಯಾಕ ಕೇಳ್ತನ್ರ.
ಏನ್ ಹೇಳ್ತೀನಿ ಹೇಳೇನ ಏನ್ ನೀ ಏನ್ ನೋಡ್ತಿ ಈ ಕಡೆ?
ಹಾಂ,
ಅಲ್ಲೋ ಮಾರೇ, ಇವೇನ್ ಚಲೋ ಇದೆ ಮತ್ ರೊಕ್ಕಾರ ಏನ್ ಮಾಡಿದೆ ಅನ್ಬೇಕು ನೀ ಅವನೆಲ್ಲ.
ಲಕ್ಷ್ಮೀಪ್ಪ
ನೀ ಏನ್ ಮಾಡಿದವನ ನನಗಿದನ್ನ ಹೇಳ. ನಿಲ್ಲ ನಿಮ್ಮ ನಿಲ್ಲೋಳಿ ಇಂದ 5 ಮಂದಿದ ಐತಿ ಮಜಾ ಇಂದ ತೋ ಅಲ್ಲಿ ನೀ ಏನ್ ಮಾಡಿದಪ್ಪ? ಇವ್ ಬುದ್ಧಿ ಹೇಳ್ತಿ ಭಾಳ ದೊಡ್ಡ ನೀನ.
ನೋಡ್ರಿ ಚರ್ಮನ್ರ, ನಾ ಸುಳ್ಳು ಹೇಳುದಿಲ್ಲ, ನನಗ ಕರೆ ನನ್ನ ಹೇಳ್ತನು.
ಹಾ, ನೀ ಸುಳ್ಳು ಹೇಳುದಿಲ್ಲ, ಕರಿನೂ ಮಾತಾಡುದಿಲ್ಲ.
ರೊಕ್ಕರೆ ಬಂದಿದ್ದಿಲ್ಲ, ನನಗೆ ಏನ್ ಮಾಡ್ಬೇಕನ್ನೋ ತಿಳಿಲಿಲ್ಲ ಅಷ್ಟ ರೊಕ್ಕದಾಗ.
ಮತ್ತೆ ಎದಕ್ಕಾಗಿದ್ದೀನಿ?
ಏ ಅದಕ್ಕಾಗಿದ್ದೇನಂದ್ರ ಈಗ ಸ್ವಂತ ಒಂದು ಅಂಗಡಿ ಇಟ್ಟದನ್ನ ಊರಾಗ ಕಂಪ್ಯೂಟರ್ ಅಂಗಡಿ. ಮೊನ್ನೆ ಜೆರಾಕ್ಸ್ ಮಿಷಿನ್ ಅದು ರಿಪೇರಿ ಬಂದಿದ್ದು, ಆ ರಿಪೇರಿಗಟ್ಟ ಹೊಸಾದೊಂದು ಕಂಪ್ಯೂಟರ್ ಒಂದು ತಗೊಂಡೆ, ಒಂದು ಕ್ಯಾಮ್ರಾ ಒಂದು ತಗೊಂಡಿ.
ಹಾ,
ಇದಕ್ಕಾಗಿ ನಾವು ಮನಿ ಬಳಸಿಗೆ ಎಲ್ಲ ಅವನ ರೊಕ್ಕ ಖರ್ಚು ಮಾಡ್ಕೊಂಡು ಬಿಟ್ಟು ನಾನು.
ಯಾವ್ದ ನಾ 1.20 ಕೊಟ್ಟಿನ ಪಂಡಿನೂ ಅದ್ರಾಗ ನೀ ಮನಿ ಬಾಳಿಕೆ ಮಾಡ್ಕೊಂಡೆ.
ಎಲ್ಲ ಖರ್ಚು ಅಂಗಡಿಗೆ ಎಲ್ಲ ಯೂಸ್ ಮಾಡ್ಕೊಂಡು ಖಾಲಿ.
ನೀನು ಮನುಷ್ಯ ಅದೀಯೋ ಏನದಿ?
ಅಲ್ಲಿ ಫಂಡ್ ಬರ್ತೈತ್ರಲ್ಲ, ಮತ್ತೆ ಬರ್ತೈತಿ ಗಪ್ ಮಾಡೋಣ್ರಿ.
ಏನು ಬರ್ತೈತಿ ಪಂಡ? ಪಂಡ ಅಂದಕ್ಕಿನ ಇಂದ ಗುಂಡ ಹಾಕಿ ಬಿಡ್ತಾನೆ ಒಬ್ಬಕಿನ.
ಏ ಹಂಗೆ
ಎಲ್ಲಿ ನಾಟಕ ತೆಗಿತಾರ ಪೆಸರಡಿಸಿ ಮಕ್ಕರ. ಊರ್ ಮಂದಿ ಎಲ್ಲ ಕಾಲ್ಮರಿ ಹೊಡಿಯಾತಾರ ನಮ್ಮನ.
ಏ 5 ವರ್ಷ ಐತಿ ಗಪ್ಪರ್ಲ, 5 ವರ್ಷ ಎಲ್ಲ.
ಏನ್ 5 ವರ್ಷ ಐತೆ ನಿಮ್ಮ 5 ವರ್ಷ ಆಗಿಲ್ಲ ಹೇಳಿ ನಿಮ್ಮನ್ನ 5 ಸಲ ಒಳಗೆ ಹೋಗಸ್ತಾನ ಮಕ್ಕರ. ನೀನ್ ಯಾಕೆ ಚಿಕ್ಕದ್ ಮಾತಾಡ್ಲಿಕ್ಕೆ ಮುದಿಕೆ?
ಏ
ಏ ಚೇರ್ಮನ್ ಯಾತಕ್ಕಾಗಿದೆ ಯಾಕೆ ಬಾಯ್ ಅತ್ತ ನನಗೆ.
ಚರ್ಮನ್ ಆದವರು
ಯಾಕೆ ಓಟ್ ಹಾಕಿಲ್ಲ ಬಿಡ್ರಿ ನಮ್ಗೆ, ಯಾಕೆ ಓಟ್ ಹಾಕಿಲ್ಲ.
ಏ ಹೋಟ್ ಹಾಕ್ಲಿ ಬೇಕಾರೆ ಬಿಡ್ಲಿ.
ನಮ್ಮ ನಮ್ಮ ಓಣ್ಯಾಗಿನವ್ರ ಅಲ್ಲಿ ಒಳಪ್ಪ ಅವ್ರ.
ನೋಡು, ಹೋಟ್ ನಮಗ್ ಹಟ್ಟ ಹಾಕಿದವ್ರಿಗೆ ಮಾಡುವಂಗಿಲ್ಲೋ, ಎಲ್ಲಾರಿಗೂ ಮಾಡ್ಬೇಕಾಕೈತಿ.
ಹ್ಞೂ.
ಆರಿಸಿ ಬಂದದಂದ್ರ ಏನು ಮಾರ, ನಿಮ್ಮ ಸಂಬಂಧನಕ ಸಾಕೈತಿ. 3 ತಾಸ ನಿಮಗೆ ಫೋನ್ ಹಚ್ಚಿ ಹಚ್ಚಿ BP ಅದೈತಿ ನಂದು. ಮೊದಲು ನಾನು ತಲೆ ಕೆಡ್ಸ್ಬೇಡ್ರಿ. ನೀ ಅದನ್ನ ಮಾಡಿ ನೀ ಇದನ್ನ ಮಾಡಿ ಅಂತ ಭಾಳ ಕಿಸದಾಡ್ತಿದ್. ನೀ ಏನು ಮಾಡಿದಿಪ್ಪ?
ಚೇರ್ಮನ್ರ, ನಮ್ಮಲ್ಲಿ ಒಟ್ಟ ಸಂಡಾಸ್ ಹೋಗಾಕ ಪಾಯ್ಖಾನೆ ಇದ್ರಿಕಿಲ್ರಿ ಸಾರ್ವಜನಿಕ, ಅವನ್ನೆಲ್ಲ ಪಾಯ್ಖಾನೆ ಕಟ್ಸಿದನ್ರಿ.
ಹಾಂ ಹಾಂ,
ಮುಂದ್ರಿ ಓಣ್ಯಾಗ್ರಿ ಮಳಿ ಆತಂದ್ರ ಇಟ್ಟುದ್ದು ಕಾಲ್ ಸಿಕ್ಕೋತಿದ್ದು ರೀ, ಅದನ್ನೆಲ್ಲ ಪದ್ಧತಿ ಬೆಡ್ ಒಗ್ಸಿದನ್ರಿ.
ಓ ಹೋ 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 ಹೋ. ಏ ಗಂಡ ಮಗ ಇವ್ ಒಬ್ಬ ಮಾತ್ರ ಪಾಯ್ಖಾನೆ ಕಟ್ಸಿದಿಲ್ಲ ಪಕ್ಕ ಹೋಗುನು?
ಏ ಕಟ್ಸಿದನ್ ಸರ್. ಬರ್ಲ ಸರ್, ನೋಡ್ ಬರ್ರಿ.
ಹಾಂ, ನಿನಗೊಂದು ಸ್ವಲ್ಪ ನಾಚಿಗೆ ಅಬ್ರು ಒಂದು ಸ್ವಲ್ಪರ ಹಂಗಲ್ವ. ಪಾಯ್ಖಾನೆ ಕಟ್ಸಿದ ಸುಳ್ಳು ಸುಳ್ಳು ಯಾಕೆ ಹೇಳ್ತೀವೋ? ಎಷ್ಟು ಸುಳ್ಳು ಏನದ?
ಇಲ್ರಿ ಸರ್, ಮಳೆಗೆ ಬಿದ್ದದವ್ರಿ ಯಾವ ಕಟ್ಸಿದ್ನ್ರಿ ಎಲ್ಲ.
ಏ ನಿನ್ನ ಎಬ್ಡಿ ನಾಡಿ ಎಬ್ಡಿ ಏನ ಪಾಯ್ಖಾನೆ ಬಿದ್ದಿದ್ದ ಗರ್ಸರ ಬೇಕು ಬೇಡ ಇಲ್ಲಿ.
ಹೊಳಿಗೆ ಎಳ್ಕೊಂಡ್ ಹೋಗೈತ್ರಿ, ಹೊಳಿ ಬಂದಿತ್ರಲ್ಲ
ಈ ವರ್ಷ ಮಳಿನ ಇಲ್ಲ. ಏ ಮತ್ತೆ ನನ್ನ ತಲೆ ಕಡ್ಸತ್ತಿ. ಏ ಎಲ್ಲ ಹಡ್ಸಿ ಮಕ್ಳು ಅವ್ರ ಗಂಟೆ ಬಿದ್ದಾರೆ ನನಗ.
2019ರಾಗ ರೀ ಹೊಳಿ ಬಂದಿತ್ರಿ, ಎಲ್ಲ ಪಾಟಿ ಕಲ್ಲ ಸಿಮಿಟ ಎಲ್ಲ ಎಳ್ಕೊಂಡ್ ಹೋಗ್ಬಿಟ್ಟೈತ್ರಿ.
2000 ನೀನು ಬರೋದ 2020ರಾಗ ಆರಿಸಿ ಬಂದಿ. ಏ ನನ್ನ ತಲೆ ಯಾಕೆ ಕೆಡಿಸ್ತೋ? ಏ ಅದನ್ನ ಮಾಡಿನಿ ಇದನ್ನ ಮಾಡಿನಿ ಸುಳ್ ಸುಳ ಇದ್ದಕ್ಕಿದ್ದಂಗೆ ಹೇಳಿ ಏನು ಮಾಡಿದಿ? ಅಲ್ಲೆಲ್ಲ ನೀವು ಪಾಯ್ಕಾನ ಕಟ್ಸಿದ್ದು ನೋಡಿ ಬಂದೇನಿ, ನೀ ಬೆಡ್ ಹೋಗಿದ್ದು ನೋಡಿ ಬಂದೇನಿ. ನೀ ಏನು ಬೆಡ್ ಹೋಗಿದೆ ಅನ್ನತಿಲ್ಲ, ಅಲ್ಲಿ ಇಟ್ಟಿಟ್ಟು ಗುದ್ದು ಬಿದ್ದಾವ ಬೆಡ್ ಹೋಗಿದ್ದಾನಂತೇವ. ಇವ್ರು ಸುಮಾರು ಅಂದ್ರೆ ಇವ್ರಿಗೆ ಸುಮಾರು ನೋಡಿ.
ಚೇರ್ಮನ್ರ 19ರದಾಗ ಏನ್ ಬಂದಿತ್ರಲ್ಲ ಹೊಳಿರಿ, ಅದನ್ನ ಫೋಟೋ ಹೊಡೆದು ಕಳಿಸಿ ಬಿಲ್ ತಕ್ಕೊಂಡಾರ ಅವ್ರು. ಇಷ್ಟ ಮಿಸ್ಟೇಕ್ ಆಗೈತ್ರ ಅದ
ಸರ,
ಹಾ
ಏನ್ರಿ ಏರ್ ಆತಕ್ರಿ.
ಚಾದ ಅಂಗಡಿಗೆ ಅದನ್ನೆಲ್ಲ ಬಂಡವಾಳ ಹಾಕಿನ್ರಿ ಚೇರ್ಮನ್ರಿ.
ಎದ್ರದ ನಿಂಗೆ ಚಾದ ಅಂಗಡಿ ಹಾಕಾಕಿ ಇವನು ಇದನ್ನ ಕೊಟ್ಟಿನಿ ನಾ ಪಂಡ.
ಮತ್ತೆ ಏನ್ ಮಾಡಿದ್ರು, ಜೀವನ ಜಗ್ಬೇಕಲ್ರಿ.
ಏನು ಬಾಳೆ ಮಾಡ್ತಿರೋ ನಿಮ್ಮ ಓನ್ಯಾಗ ಹೋಗ್ಬಿಡ್ದ ಆ ಮುದುಕಿ ನೋಡಿದೆ ಕೆದಾರ ಮುದುಕೆ ಹೆಂಗೆ ಮಾತಾಡಿದ್ ನನಗೆ? ಯಾಕೆ ಚೇರ್ಮನ್ ಆಗಿದ್ವು ತಾಳ ನನಗೆ? ನಾವು ಒಬ್ಬ ಸುದ್ದಿದ್ದು ನೀವು ಎಲ್ಲಾರು ಸುಮಾರು ಇದ್ರೆ ನಡೆಯಂಗಿಲ್ಲ ಜೀವನ, ಎಲ್ಲಾರು ಚಂದ ಬೇಕು.
ಆ ಮುದುಕಿ ನೋಡಿಲ್ರಿ ಅವನ ನಾವು ಕಟ್ಟಿಸಿದ್ದ.
ಅಯ್ಯಪ್ಪ ಕಟ್ಸಲ್ದ ಏನು ಕನಿಸಿನ ಕಟ್ಸಿದ್ವು ಹೆಂಗೇನಿಂದ ಏನ ತಲೆಯಲ್ಲಿ ಕಳ್ಸ. ನೀ ಇಲ್ಲಿ ನೋಡಿ ಮಾತಾಡ್ಬೇಡ, ಏನ ಮುಂದೆ ಮಾತಾಡಿ ನೀನು ಬಿಡಂಗಿಲ್ಲ, ಮತ್ತೆ ನಾನು ತಲೆ ಕಟ್ಟಿ ಕಟ್ಸ್ಬೇಡ. ಏ ನೀ ಏನು ಅವನ ಕೈಲಿ ಕೈ ಮಾಡ್ತಿ?
19ರ ಕಡಿಸಿದ್ರ ಅವ್ರ ಫೋಟೋ ತೆಗಿಸಿ ಅದನ್ನ ಮಾಡ್ಯಾನ್ರ, ಮತ್ ಏನ್ ಮಾಡಾಕ್ ಬರೋದ್ರಿ? ಆ ಫಂಡ್ದಾಗ 1.20ರದಾಗ ಏನ್ ಮಾಡ್ರು ಓಣ್ಯಾಗ
19ರಾಗ ಅಲ್ಲಿ ಪಂಚಾಯತ್ ಅವ್ರು ಕಟ್ಸಿರೋದನ. ಏನ
ಇರ್ವಾತಳ್ರಿ. ಅದೇನ್ ಆಗೋದೈತ್ರಿ? ಅವ್ನ ಆ ಕಡ್ಸೋದು ಅದ ಐತ್ರ, ಈ ಕಡ್ಸೋದು ಮತ್ತ್ ಅದ್ರ ಮ್ಯಾಗ ಹೋಗಿ ಮ್ಯಾಲ ಕಡ್ಸಕ್ ಆಕೈತ್ರಿ ಏನ? ಅದ ಬಾಳ ಚಂದ ಆಗಿಲ್ರಿ ಆಗ. ಇನ್ನೇನ್ ಚಂದ ಮಾಡೋದೈತ್ರಿ ಅದೇನ್?
ನೀ ಏನು ಮಾಡಿದಿ? ನೀ ಏನು ಮಾಡಿದಿ?
ನಾನ್ರ ಮೊನ್ನೆದ್ ನೀವು ಫಂಡ್ ಕೊಟ್ಟಿದ್ರ
ಹಾಂ ನೀ ಏನು ಮಾಡಿದಿ? ಹಾಂ ಹಾಂ ಅದನ್ನ ಹೇಳ ನನಗೆ, ಲೆಕ್ಕ ಬೇಕಾ ನನಗೆ? ಕರೆಕ್ಟ್ ಲೆಕ್ಕ ಬೇಕು.
ಗಟ್ರದಾಗ ಹಂಗ ಬಿಟ್ಟದಾರ್ರಿ. ಮುಂದ ಇವು ಹಿಂಗು ಗುಂಡಿ ಬಂದಿದ್ದು ರೀ, ಅವ ಮೈನಸ್ ಮಾಡ್ಕೊಂಡ್ ಕೂತಿರಿ.
ಹಾಂ ಎಲ್ಲಿ ಬಂದಿದ್ದು?
ಮತ್ತ್ ಹಿಂಗು ಗುಂಡಿ ಹೊಸ ತರಿಸ್ರಿ, ಹಿಂಗು ಗುಂಡಿ ಹಾಕಿನ್ರ ಅಂತ ಅದ್ಭುತ ಯಾವ್ರ ಅವ್ರು ನೋಡ್ರಿ. ನೀವು ಏಟ ಬಂದ ನೀವು ಸರಿಯಾಗಿ ನೋಡಿದ್ರಿ ಆಮೇಲೆ ಹಿಂಗು ಗುಂಡಿಗಳು ಹೋಗಿದ್ರಲ್ಲ.
ನೀ ಹರಿವತ್ತು ಗೋಕಾಕ್ ಹೋಗಿದ್ದಿಲ್ಲ? ನೀ ಏನು ಗೋಕಾಕ್ ಹೋಗಿದ್ಲ್ಯಾ?
ಹ್ಞೂ
ಅಲ್ಲಿ ನಿನ್ನ ಹಿಂಗು ಗುಂಡಿ ನೋಡಕ್ಕೆ ಹೋಗಿನ್ಯಾ.
ಅಲ್ರಿ, ಎಲ್ಲ ಫಂಡ್ ಕೊಟ್ಕೊಂಡು ಹಿಂಗು ಗುಂಡಿ ಹಡ್ಡಿ ಹಾಕುವಂಗ ಅವ್ರು ಶಿಫ್ಟ್ ಇಟ್ಕೋಕ ರೊಕ್ಕ ಕೊಟ್ಟಿದ್ದ ಅವ್ರು ಮಾಡ್ಕೋಕ ಅಂದ್ರೆ ಹೆಂಗ್ ಮಾಡಕ್ ಬರುತ್ತೆ? ನಾ ಅಂತೂ ಪರ್ಪಟ್ ಕೊಟ್ಟ ಬಿಡದನ್ರಿ ಅವ್ರಿಗೆ ಹಿಂಗು ಗುಂಡಿ ಬಿಲ್ ಅಲ್ಲ ರೀ.
ನೀ ಇಲ್ಲೊಲ್ಲೆ ನಿಮ್ಮೂರು ದೇವರಾಣಿ ಮಾಡ ಹೇಳೋ, ಹಿಂಗಿ ಗುಂಡಿ ಕಟ್ಟಿಸೆ ಅನ್ನುವಾಗ ಇದೇ ಹೋಗಿ ತಿರುಗಾಡಿ ಬಂದಾನೆ.
ಸರಿ, ಎಲ್ಲ ತಿಂದ ಬರ್ರಿ.
ನಿಮ್ಮೂರು ದೇವರಾಣಿ ಮಾಡ ಹೇಳ.
ದೇವರಾಣಿ ರೀ, ಅವ್ನವ್ನ ಹಡ್ಡಿ ಎಲ್ಲ ಮಾಡ್ಸೇ ಇಟ್ಟುದ್ರಿ. ಅದನ್ನ ಏನ್ ಮಾಡ್ಯಾರ ಗೊತ್ತೈತ್ರಿ? ಹಿಂಗು ಗುಂಡಿ ರೀ, ಹಿಂಗ ಹಡ್ಡದ ಮ್ಯಾಲ ಹಿಡುದ್ರಿ. ಅವ್ ಹಿಂಗು ಗುಂಡಿ ಅಲ್ರಿ, ಫೋಟೋ ತೆಗ್ಸ್ಬೋದು ಬಿಲ್ ತಕ್ಕೋದು ಮಾಡ್ಕೊಂಡ್ ಕೂತಾರ. ನನ್ನಾರ ಕರಿಬೇಕ್ರಲ್ಲ, ಆ ಪಿಡಿಯಾರ ಕರಿಬೇಕ್ರ.
ಏಯ್ ಸುಮ್ರಾ ಬಿಡಿ ಏನದ.
ಅದನ್ನೆಲ್ಲ ಬಿಟ್ಟು ಏನ್ ಮಾಡ್ಯಾರ ಗೊತ್ತೈತ್ರಿ? ಅವನವ್ನ ಹಡ್ಡಿ ಮ್ಯಾಲ ಹಾಕಿ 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 ಕಳಿಸ್ರು, ಹೊಳ್ಳಿ ಹಾದ್ಯಾಗ ನೀರ್ ಬಿಡಾಕತ್ತಾರ ಎಲ್ಲಾ ಕಡೆ ರೀ.
ಚರ್ಮನ್ರ ಅವೇನ್ ಅದಕ್ಕೇನು ಕೊಟ್ಟಿಲ್ಲ. ಅವ ಏನ್ ಮಾಡಕ್ ಹೋಗ್ಯಾನು, ಅವ ಸುಳ್ಳು ಹೇಳಾಕು ಬರುವಾತ ಅವ ಎದಕ್ ಮಾಡೇನ್ ಅನ್ನೋದ. ಅವ ಮೋಸ್ಟ್ಲಿ ಈಗ ಹೊಲಕ್ಕ ಈರ್ಯಾನ್ ಗೊಬ್ಬರ ಅಂತ ಇಂಥದೆಲ್ಲ ಪೈಪ್ಲೈನ್ ಹಾಕ್ಸ್ಕೊಂಡಾನ ಮೊನ್ನೆ ಒಂದ್ ಅದ ರೊಕ್ಕದ ಹಾಕ್ಸ್ಕೊಂಡಾನ.
ಹ್ಮ್ ಹ್ಮ್ ಹ್ಮ್
ಅದೇ ಅನ್ನೋದು ಮೈನ್ ಹಾಕಿದ.
ಹಾ, ಪೈಪ್ಲೈನ್ ಹಾಕ್ಸ್ಕೊಂಡಾನ ನೀವು ಕೊಟ್ಟದ ರೊಕ್ಕದಾಗ. ಅದಕ್ಕ ಇನ್ ಹೇಳ್ರ ಒಬ್ರು ಹೋಗೈತೆ ಅಂತೇಳಿ ಹಿಂಗ್ ಸುಳ್ಳ ಹಿಂಗ ಗುಂಡಿ ಹೆಸರು ಹೇಳತ್ತಾನ ನಮಗ ಅವ.
ನೋಡಪ್ಪ, ನೀ ಇದ್ದಕ್ಕಿದ್ದಂಗೆ ಹೇಳಿದಿ, ಹೊಳ್ಳಿ ನಿನಗೆ ಪಾಂಡ ಕೊಡ್ತು ಎಲ್ಲಾರಿಗೂ ನಿಮ್ಗೆ 5 ಮಂದಿಗೆ.
ಇಲ್ದ್ರ 1 ರೂಪಾಯಿ ಕೊಡಂಗಿಲ್ಲ. ಇದ್ದಕ್ಕಿದ್ದಂಗ ಹೇಳಿ.
ಸತ್ಯ ಹೇಳ್ತೇನ್ರ.
ಹಾ,
ಅವನ ಕೊಟ್ಟಿದ್ದು 25% ಅಟ್ಟ ಕೊಟ್ಟಿದ್ರು, 75% ಏನ್ ಮಾಡಿದ್ದು ಗೊತ್ತೇನ್ರಿ? ಅದು ಇದ್ದಿದ್ದು ಬಳಕೆ ಮಾಡ್ಕೊಂಡು ಗಪ್ಪ ಕುಂಡ್ರಬೇಕ್ರಿ. ನೀವು ನಮ್ಮೂರವ್ರ ಚನ್ಬನ್ರ ಕಪ್ಸ್ಕೋತ್ರಿ ಅಂತ ನಾವು ಹಿಂಗ್ ಮಾಡಿದ್ರು.
ನೀನ್ ಮನುಷ್ಯ ಇದೀಯೋ ಏನ್ ಮಾತೇನಾರ ಇದು? ನಿನಗಿಲ್ಲೋ ನಿನ್ನ ಹೋಟ್ ಹಾಕಿದವ್ರನ್ನ ಮೊದಲು ಹೊಡಿಬೇಕತನ್ನ. ಕಿಸ್ಬಾಯ ಊರ್ ಕಿಸ್ಬಾಯಿ ಏನ್ ಮಾತಾಡ್ತಿ? ಅಲ್ಲಿ ಪೈಪ್ಲೈನ್ ಹಾಕ್ಸ್ಕೊಂಡ್ ಕೂತದಿ ಹೊಳಿಂದ. ನನಗೇನಾರ ಅಂತ ಹೇಳ್ತಿ ಮತ್ತೆ ಸುಳ್ಳು ಸುಳ್ಳ.
ಪೈಪ್ಲೈನ್ ಹಾಕ್ಸಿದ್ರಿ, ಮೋಟ್ರಕ್ ಬಿಲ್ ಇಲ್ರಿ, ಅಲ್ಲಿ ಬರೀ ಪೈಪ್ ಅಟ್ಟ ಹಾಕೋದ್ ಆಕೈತ್ರಿ.
ಸುಳ್ಳುತ್ವಾ? ನೀ ಏನ್ ದೊಡ್ಡ ಗನಂದಾರಿ ಕೆಲಸ ಮಾಡಿದಪ್ಪ?
ಚೇರ್ಮನ್ರ ಏರ್ ಹೆಡ್ಸಿ ಮಗಳಿಗೆ ತೆಗನ ಸುಳ್ಳು ಮಾತಾಡೋಲ್ರ.
ಹಾ,
ನಮ್ ಮೆಂಬರ್ ಆಗ್ಬೇಕಾರ ಖರ್ಚು ಮಾಡೇನ್ರ. ನೀವು 1,20,000 ರೂಪಾಯಿ ಫಂಡ್ ಕೊಟ್ಟಿರ್ಲ, ಆ ದಬಾದಾಗ ಈ ದಬಾದಾಗ ಉದ್ರಿ ಹತ್ರಿ ಎಲ್ಲಾರು ಕೊಡಾರ್ದಲ್ಲ ಕೊಟ್ಟ ಕೈ ತಗೊಂಡ್ ಗಪ್ ಶಾಂತ ಅದ ನೋಡ್ರಿ.
ಓಹೋ ಹೋ ಹೋ, ಊರಿಗೆ ಭಾಳ ಒಳ್ಳೆ ಉಪಕಾರ ಮಾಡಿದಿಲ್ಲ ನೀ.
ಹೌದ್ರಿ, ಮತ್ ಮೆಂಬರ್ ಆಗ್ಬೇಕಾರ ಓಟ್ ಹಾಕ್ಯಾರ, ಮತ್ತ ಅವ್ರ ನಾವು ಅವ್ರ ಸಾಲ ಕೊಡ್ಬೇಕ ಕೊಡ್ಬಾರ್ದ್ರ?
ಏ ಕೊಡ್ಬೇಕಲ್ಲ ಕೊಡ್ಬೇಕಲ್ಲ ಕೊಡ್ಬೇಕಲ್ಲ. ಏ ಗಂಡ ಮಗ ನೀ, ನೀವು ಒಬ್ಬ ಗಂಡ ಮಗ.
ಹಾ, ನೀ ಯಾರ ಏನ್ ಸುದ್ದೈತಿ ಕಂಡ ನೀನ? ಒಟ್ ನಮಗ ಅಡಿಸಿ ಮಕ್ಕಳ.
ಯಾವ ಏನು ಕೆಲಸ ಮಾಡಿಲ್ಲ ಇವ್ರ.
ಎಲ್ಲಿ ಕೆಲಸ ಇವ್ ಯಾವ ಯಾಪ ಬೈತಾನ ಇವ ಏನ?
ನಮ್ ತಳಗಡೆ ಓಣ್ಯಾಗ ಕೆಲಸ ಏಪಾ, ನೀವು ತಳಗಡೆ ಓಣ್ಯಾರಿ ಏನ್ ಮಾತಾಡ್ತೀರಿ?
ಹೋಟೆಲ್ ಹಾಕಿನಿ ಐದನ ಹಾಕಿನಿ.
ಯಾವ ಊರ ಆಟ್ರಾಗ ನಮ್ಗ್ ಗೊತ್ತೈತಿ, ನಮ್ಮಲ್ಲಿ ಬೇಕಾದ್ರೆ ಕೆಲಸ ಆಗ್ಯಾವ.
ಏ
ಪೈಪ್ಲೈನ್ ಹಾಕಿಸಿನಿ ಅಂತ.
ಕೆಳಗಡೆ ಓಣಿ ಮ್ಯಾಗಡೆ ಓಣಿ ಯಾವ ಓಣಿ ತಗೊಂಡ್ ಮಾಡ್ತೀರಿ? ಒಂದು ಊರ್ ಗ್ರಾಮದ ಜನರು ಅವ್ರ
ಮತ್ತೆ ನಮ್ ಬಿಲ್ ಆಗಿ ನೀವು ತಗೋತೀರಿ, ನಮ್ ಬಿಲ್ ನೀವು ತಗೋತಿರಲ್ಲ.
ಏನ
ಏ ಪಿಸ್ರ ನಿಮ್ ಹಿರ್ದವನ ಹಡ್ಡಿ.
ಇಲ್ಲ ಅವ್ರ ಚರ್ಮನ್ರ ಏನ್ರಿ ತಾಪ್ ಏರ್ಸ್ತಾರ ಮತ್ತ ಏನ್ ಮಾಡೋರ?
ಚೇರ್ಮನ್, ನಮ್ದೇನ್ ತಪ್ಪೈತ್ರಿ? ನಮ್ಮ ಓಟ್ ಅವ್ರ ಕಡೆ ಹೋಗ್ಯಾವ ಕೇಳಾರ.
ನೀನ್ ಮನುಷ್ಯ ಅದೀವ ಮತ್ತೇನಾದ್ರು ಕಿಸ್ಬಾಯಿ ಊರ್ ಕಿಸ್ಬಾಯಿ.
ಅವ್ರ ಹೋಟ್ ನಮ್ ಕಡೆ ಯಾಕೆ ಬರ್ತಾವ್ರ?
ಏನೋ 20 ಮಂದಿ ಒಬ್ಬ ಮಾತಾಡ್ತೆ ಕಿಸ್ಬಾಯಿ.
ಅಲ್ರ ಎಲ್ಲಾ ಕೂಡಿ ಆತ ಹೋಗೋದೈತ್ರಿ.
ಕೈ ಮಾಡ್ಬೇಡ, ಕೈ ಮಾಡ್ಬೇಡ, ಕೈ ಬಿಡ.
ಅವ್ರು ವಾಡದಾಗಿರೋ ಆ ಕಡೆ ಇರ್ಬೇಕು.
ಅಲ್ರಿ, ಅವ್ರು ವಾಡ ಅವ್ರಿಗೆ ಸಂಬಂಧ, ನಮಗ್ ಸಂಬಂಧ.
ಮನಿ ಕಿತ್ಕೊಂಡು ಹೋಗಿ ಇಟ್ಕೊಂಡ್ರೆ ಅವ್ರಿಗೆ ನಮ್ಮ ತಾಕಿದ್ದದ್ದು ಓಟ್ ಅವರು ಕಿತ್ಕೊಂಡು ಮನಿನೇ ಓದ್ ಬಿಡತ್ ಹೇಳ ಅವ್ರಿಗೆ.
ನೀ ಬಂದ್ ಮಾಡೆ, ಬಂದ್ ಮಾಡೇ, ಬಂದ್ ಮಾಡ.
ಈ ಚೇರ್ಮನ್ ಏನ್ ಹೇಳಾರ ಕೇಳ್ರಿ ಗಪ್ಲ.
ಗೊತ್ತೈತಿ, ಬಂದ್ ಮಾಡೋ.
ಚೇರ್ಮನ್ ಬಗೆಹರಿಸ್ರಿ ನಾ.
ಎಷ್ಟ್ ಕಿಸದಾರಿ ಊರಾಗ ಗೊತ್ತೈತಿ. ಕಿಸ್ಬಾಯಿ ಕೊಡ್ರ, ಊರ್ ಕಿಸ್ಬಾಯಿ ಕೊಡ್ರ.
ಅವ್ರವ್ರ ಮಾಡ್ಕೊಂಡಾರ ಸುಳಿ ಮಕ್ಳು ಇವ್ರು.
ಊರಾಗ ಹೋದ್ರ ಮೈಂದ ಅಡ್ಡಾಡ್ಕೊಡುವಾರ ನನ್ನ.
ಯಾರ ನಮ್ಮ ವಾಡದಾಗ ಬಂದ್ ನೋಡ್ರಲ್ಲ,
ಏ ನಡ, ಏನ್ ನೋಡ್ತ್ಯಾ? ಎಡಿ ಬೀಳತ್ತಾವ 4 ಮಂದಿ ದಿನ ಎಬ್ಡಿ.
ಅವ್ ಕಿತ್ತಲ್ಲ ಹೊಸ ಹಳುವೆಲ್ಲ ಕಿತ್ತ ಹೊಸಾವ ಹಾಕ್ಯ ಮತ್ತು ಅದನ್ನ ಮಾಡತ್ತ.
ನೀ ಏನ್ ಕೈ ಮಾಡ್ಬೇಡಿ, ನೀ ಏನು ಹರಿದಿಲ್ಲ ಊರಾಗ.
ಹೇಗಪ್ಪಣ್ಣ
ಮತ್ತೆ ಹೇಳ್ತಾನ, ನೀ ಕೈ ಮಾಡಿ ಮಾತಾಡಿ ನನಗ.
ಒಂದೇದ್ ಬಚ್ಚಲ್ ನೀರ ಹೋಗೋ ರೋಡಿ ಹೊಡೆದ ಅವ್ನ ಕಿತ್ತ
ಏಯ್
ಗಪ್ಕೊಂಡ್ರ ಗಪ್ಕೊಂಡ್ರ
ಹೊರಗೆ
ಏ, ನಮ್ಮಟ್ ಕೆಲಸ ಯಾವ ಸುಳಿ ಮಕ್ಕಳು ಮಾಡಿಲ್ಲ. ಗಪ್ಕೊಂಡ
ಕಿಸ್ಬಾಯ್ ಊರ್ ಕಿಸ್ಬಾಯ್.
ಇವ್ರೇನ್ ಮಾಡ್ತಾರ ಮರ?
ಗಪ್ಕೊಂಡ.
ಇವ್ರೇನ್ ಮಾಡ್ತಾರ?
ಏ ಇಲ್ಲಿ ಶಾಂತಾಗ, ಸುಮ್ಮ ಶಾಂತಾಗ ಮತ್ತೆ ಹೇಳ್ತಾನ, ನನ್ನ ತಲೆ ಕೆಡಿಸ್ಬೇಡ.
ಚೇರ್ಮನ್ ಏನ್ ಹೇಳಾರ ಗಪ್
ನೀವು ಕಿಸ್ಬಾಯಿಗಳು 5 ಮಂದಿ ಏನೇನು ಮಾಡ್ರಿ ಲೋಲೆ, ಒಂದ್ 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 ಸೂಜಿ ಮನಿ ತಂದು ಕೊಟ್ಟಿಲ್ಲ ಊರಾಗ ನೀವು. ಬಾಳ್ ಕಿಸಾಕ್ ಹೋಗ್ಬೇಡ್ರಿ.
ನಿಮಗೇನಾಗಿತ್ರಿ ಕಟ್ತಾರ ನೋಡಾಕ? ಈಗ ಎಲ್ಲಾ ಆದ ಬಳಕ ಫಂಡ್ ಕೊಟ್ಟ ಬಳಕ ಪಟ್ ಪಟ್ ಅದು ನೋಡ್ಬೇಕ್ರಲ್ಲ. ನೀವು ಬಂದು ಈ ಆಯ್ ಮಾಡಿ ಕೇಳ್ರಿ ಹಂಗ
ಇದೇನಾಯ್ತು, ಏನಾಯ್ತ?
ಏ ಚರ್ಮನ್ರ ಬಗೆಹರಿಸ್ರಿ, ನಿಮ್ದು ಏನ್ ಕರ್ತವ್ಯ ಹೇಳ್ರಿ.
ಮಾಡಿದ್ದೆಲ್ಲ ಹೊರಗ್ ತಂದ ಅವ್ರ ಮತ್ ಗಟ್ರದಾಗ ಮಾಡಿ ಇಟ್ದಾರ ಮನ್ಯಾವ್ರ ಎಲ್ಲ ಓಣ್ಯಾನವ್ರು.
ಏಯ್ ಚೇರ್ಮನ್ ಏನ್ ಹೇಳಾರ ಕೇಳ ಹೇಳ.
ಬಾಳ್ ಹಿಡಿಸ್ಕೊಂಡ್ರ ತಂದ ಒಂದ್ ಸವನ ಬಡ್ದಾಡಕ್ ಓಡಾಡ್ತೀರಿ.
ಚೇರ್ಮನ್ ಈಗ ಮುಂದೆ ಏನ್ ಮಾಡ್ಬೇಕು ಹೇಳ್ಬಿಡ್ರಿ ಅತ್ತ.
ಏನಾಗೋದು ನೀವು ಹೇಳ್ರಿ ನನಗೆ.
ಏನಾಗುದಪ್ಪ ರಾಮಣ್ಣ ಹೇಳ ನೀನ.
ಏ ಮುತ್ತು, ಈಗೇನ ನಮ್ಗೆ 5 ಲಕ್ಷ ಕೊಡ್ತಾರಲ್ಲೋ, ಉಳ್ದಿದ್ದು ಅವ್ರು ತಿನ್ವಾರಕ.
ಎಷ್ಟ್ ಮಾಡ್ರಿ
ಚೇರ್ಮನ್
ಏನ
5 ಲಕ್ಷ 5 ಲಕ್ಷ ನಮಗ್ ಕೊಡ್ರಿ, 5 ಲಕ್ಷ ನೀವು ತಿನ್ರಿ.
ಮಾಡ್ಬಿಡ್ರಿ.
ಉಳ್ದಿದ್ದು ನೀವು ತಿನ್ರಿ ಚೇರ್ಮನ್.
ನೀನು ಇಲ್ಲೋಲೆ ಮೆಂಬರ್ ಗಿಂಬರ್ ಇರ್ಲಿಕ್ಕೆ ನಿನ್ನ ತೆಗೆದು ಒಗದ ಬಿಡ್ತೀನಿ ನಾ ಇಟ್ಟೋದಿಗೆ. ನನ್ನ ಕಿಸಬಾಯೇ ಊರ್ ಕಿಸಬಾಯೇ, ಏನು ಮಾತಾಡ್ತಿಲ್ಲ?
ಯಾರು ಸುದ್ದಿಲ್ರಿ ಚೇರ್ಮನ್, ನೀವು ತಿನ್ರಿ.
ಏ ಯಾವ ಸುದ್ದಿಲ್ಲ. ನೀ 3 ಸಲ ಚೇರ್ಮನ್ ಆಗ್ಯಾನ, ಒಂದ್ ಸಲ ತಿಂದಿ ತೋರಿಸ್ಕೊಡ. ಏ ಕಿಸಬಾಯೆ, ನಿಮ್ಮಂತ ಹಡಿಸಿ ಮಕ್ಕಳನ್ನ ಇಟ್ಕೊಂಡು ನನ್ ಕೆಟ್ಟ ಹೆಸರು ಬರತೈತಿ ಊರಾಗ.
ಯಾರು ಗುರ್ತ್ರಿ ಒಳಗ್ ತಿಂದಿದ್ದ?
ಏ ಗಪ್ಕೊಂಡ್ರು ಅಂದಂದ್ರ ಹಾಳಾಗಿ ಹೋಗೋ ಕೆಲಸ ಆಕೈತಿ. ಗಪ್ಕೊಂಡ್ರೆ 10 ಲಕ್ಷ ಬಂದದಾವ ಈಗ ರೊಕ್ಕ. ಏನ ಬಡ್ರು ಎದಕ್ಕೆ ಹೋಯ್ಟ್ ಹಾಕಿರ್ತಾರ? ಒಬ್ರು ಹೇಳ್ರಿ ನೋಡಿ ಯಾವಾರ.
ಕೆಲಸ ಮಾಡಿಸ್ತಾರು ಇವ್ರು, ನಮ್ಮ ಏರಿಯಾದಾಗದಾರು ಚಲೋದಾರ ಅಂತೇಳಿ ಹಾಕಿರ್ತಾರ. ಮತ್ತೆ
ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಆಕೈತಿ ಅಂತ ಹಾಕಿರ್ತಾರ. ಏನಾರು ವೈದ್ಯಕೀಯ ಚಲೋ ಮಾಡ್ತಾರಂತೇಳಿ ಹಾಕಿರ್ತಾರೆ. ಮತ್ತೆ ಇನ್ನೊಂದು ಏನಾಗಿರ್ತೈತೆ ಅಂದ್ರೆ, ಏನಾರು ಒಂದು ನಮ್ಮ ತಲೆ ಮೇಲೆ ಸೂರಪ ಒಂದು ಹಂಚಿನ ಮನೆಯಾರ ಕಟ್ಕೋಬೇಕಂತ ಒಂದು ಆಸೆಯಿಂದ ಬಡ್ರು ನಮ್ಗೆ ಓಟ್ ಹಾಕಿರ್ತಾರೆ. ನೀವು 5 ಲಕ್ಷ ರೂಪಾಯಿ ನೀವು ತಿನ್ರಿ, ನಿನಗೇನು ನಾಚಿಕೆ ಒಬ್ರು ಅರ್ಥೈತಲ್ಲೋ?
ಇಲ್ಲಿ ತೋರ್ಸ ಚೇರ್ಮನ್ರ,
ಹಂಗಲ್ಲೋ, ನಾವೆಲ್ಲ ಈ ನಮೂನಿ ಬಿಳ್ಚಾ ಅರ್ಬಿ ಹಾಕೊಂಡ್ ಕೊಡಿರ್ತು, ಉಡಾಕ ಅರ್ಬಿಲ್ಲ ಮಂದಿಗೆ ಒಬ್ಬೊಬ್ಬರಿಗೆ.
ನೀವು ತಿನ್ನದ ಹಾಕಿರ್ತೀರೇನ್ರಿ ಬಿಳಿ ಅರ್ಬಿ?
ಇವ್ ಎಲ್ಲಿ ಇವ
ಈಗ ಹಿಂಗಾಗ್ಯಲ್ಲ, ಮತ್ತೆ ಇವಕ್ಕ ಏನು ತಿಳಿದಿಲ್ಲ ಬಿಡುದಿಲ್ಲ.
ನೇಲೆ ಮುಚ್ಕೊಂಡ್ರಿ.
election
ಒಟ್ಟ ನನ್ನ ತಲೆ ಕೆಡ್ಸಾಕ್ ಹೋಗ್ಬೇಡ. ನೀವು ತಿಂದಂಗಿಲ್ಲ ನನ್ನ ಜೀವನದಾಗ, ನಾ ಎಂದು ನನ್ನ ಜೀವನದಾಗ ನಾ ತಿಂದಿಲ್ಲ. 3 ಸಲ ಚೇರ್ಮನ್ ಆದ್ರೂ ಇಲ್ಲ, 1 ರೂಪಾಯಿ ತಿಂದಿಲ್ಲ. ತಿಂದಕ್ಕೆ ಮತ್ತೆ ತೋರ್ಸ್ಬೇಕಿಲ್ಲ.
ಪೂರಾ ಸುಧಾರಣೆ ಆಗ್ಲಿಲ್ರಿ ಇದು.
ಎಷ್ಟು
ಊರೇನು ಮತ್ತೆ ಅನಬಾರ್ದು, ಕೆಟ್ಟ ಬರ್ತೈತಿ ಇಲ್ಲೊಳ್ಳೆ ಬಾಯಿಗೆ. ಊರೇನು ಸುಧಾರಣೆ ಆಕತ್ತೋ? ನಿಮ್ಮಂಥವ್ರು ಇದ್ರೆ ಮುಳ್ಳು ಕಂಟೆ ಅಂತವ್ರ ಹಡಿಸಿ ಮಕ್ಕಳ ಊರ್ ಹಡಿಸಿಗಂಡ ಮಕ್ಕಳ. ಬಡ್ರದ್ ಒಂದಾರ ಸುದ್ದಿ ಕೆಲಸ ಮಾಡಿರಿ. ಹರಿಯೋ ತೇಗುಡ್ದ ಹೆಂಗಸರೆಲ್ಲ ಸ್ವಲ್ಪ ತೆಮ್ಕು ತಗೊಂಡ್ ಅಲ್ಲಿ ಇದಕ್ಕೆ ಹೋಗ್ತಾವ.
ಮಾಡಿದ್ದು ರೀ ಚೇರ್ಮನ್, ಹೊಳಗೆ ಎಳ್ಕೊಂಡು ಹೋದ್ರು ಅವ.
ಹಾ ಈಚೆ ಏ ಗಪ್ಕೊಂಡ್ರ, ಏ ಮಾತಾಡ್ಬೇಡ ನಿನ್ನ ಮಾತ.
ಗಪ್ ಕೊಂಡಾಕ ಅವ್ರ ಏನು ಹೇಳತ್ತಾರ, ಗಪ್ ಇರ್ಲ.
ದಂಡಿ ಹಿಡಿದು ಪಾಪ ಹೆಣ್ಮಕ್ಳಿಗೆ ಜಾಗ ಇರಂಗಿಲ್ಲ, ಸಂಡಾಸ್ಕೊಂಡಿರ್ತಾವ. ಆ ಕಡೆಯಿಂದ ಗಾಡಿ ಬರ್ಗುಡ್ದು ಈ ಕಡೆ ಎದ್ ನಿಲ್ಲುದು, ಈ ಕಡೆಯಿಂದ ಗಾಡಿ ಬರ್ಗುಡ್ದು ಎದ್ ನಿಲ್ಲುದು. ಎಷ್ಟು ತ್ರಾಸ ಮಕ್ಕಳಿಗೆ, ಹೆಣ್ಮಕ್ಳಿಗೆ ತ್ರಾಸ ಎಟ್ಟ.
ನೀವು ನೋಡಿದಿರಲ್ರಿ ಅದನ್ನ ತ್ರಾಸ.
ಮುಚ್ಕೊಂಡ್ ಕುಂಡ್ರೆ ಏಯ್ ನಿನ್ನ ಮತ್ತೆ ತಲೆ ಕೆಡಿಸ್ಬೇಡ. ಏನ ಎಬ್ಡಿ ಬಿಡ್ರ ಯಾತರ ಮಾತಾಡೋದು ಒಟ್ಟ. ನೀವು 5 ಲಕ್ಷ ತಿನ್ರಿ, ನಾವು 5 ಲಕ್ಷ ತಿತ್ತೋತ.
ನೀವು ತಿಂತೀರಿ ಆಮೇಲೆ ತಟ್ಟು ಕೇಳಿದ್ ನೋಡ್ರಿ.
ನೀನು ಏಯ್ ಸುಮ್ಕೊಂಡ್ರೆ ತಲೆ ಕೆಡಿಸ್ಬೇಡ. ನೋಡು, ಬಡವ್ರಿಗೆ ಆಗಿ ನೀವು ಏನಾರ ಇನ್ನು ಮ್ಯಾಲ ಹೊತ್ತು ಜೀವನ ಮಾಡೋರಿದ್ರೆ ಮಾಡ್ರಿ. ಇಲ್ದ್ರ ನೀವು ಶಾನ್ಯಾರಿದ್ರೆ ರಿಸೈನ್ ಕೊಡ್ರಿ, ಮತ್ತೆ ಎಲ್ಲೊಳ್ಳೆ ಹೋಗ್ಬಿಡ್ರಿ, ಹಾಳಾಗತ್ತ.
ಚರ್ಮನ್ರ ಆನಂದ
ಹೇಳ್ರಲ್ಲ
ಹೋಗ್ರಿ ಹೋಗ್ರಿ ನೀವು.
ಇದು ಬೇಡ.
ಚೇರ್ಮನ್ರ, ಒಂದ್ ಈಗ 10 ಲಕ್ಷ ಅವ್ರ ಇಟ್ಕೊಳ್ಳಿ.
ಈಗ
ಊರಾಗ ಸಾಲಿ ಹುಡುಗರಿಗೆ ಗ್ರಂಥಾಲಯ, ಶೌಚಾಲಯಗಳ, ನೀರ, ರೋಡ ಚೇರ್ಮನ್ರ ಈ ಸಲ ಎಲ್ಲ ನಿಮ್ಗ ಬಿಟ್ಟು ಕೊಡ್ತೀವ್ರಿ.
ಒಂದ್ ಕೆಲಸ ಮಾಡ್ರಿ. ಏನೇನೈತ್ಲ ನಿಮ್ಗ ಬಿಟ್ಟು ಕೊಡ್ತು ಸ್ವಲ್ಪ
ಬಿಟ್ಟು ಕೊಡಾಕೇನ ಇಲ್ಲೊಳ್ಳೆ ನನಗೇನು ದೊಡ್ಡ ಇದನ್ನ ಮಾಡಕ್ ಕೊಡತ್ತಿಲ್ಲ ನೀವು. ಗೌರ್ಮೆಂಟ್ ಫೋನ್ ಇದು ಫಂಡ್ ಬಂದೈತೆ, ನಾನು ಹೊಲ್ದಾಗೇನು ತೆಗೆದು ಹಾಕತ್ತಿಲ್ಲ ನಾ. ಒಂದೊಂದು ರೂಪಾಯಿ ನಿಯತ್ತಿನಿಂದ ಇದನ್ನ ತೋರಿಸ್ತಾನ ರೆಸಿಟಿಗಳ.
ಆನಂದ್
ಕೆಲಸ.
ನಿಮ್ಮಂಗ ಮಾಡಂಗಿಲ್ಲ.
ಆನಂದನ
ಇವ ಹೋಟೆಲ್ಗೆ ಹಾಕಿದತ್ತ. ಹಿಂಗಾದ್ರೆ ಊರು ಉದ್ಧಾರ ಹೆಂಗಾಗುದು?
ಚೇರ್ಮನ್ರ, ಈಗ 10 ಲಕ್ಷ ನಾವು ನಿಮ್ಗೆ ಬಿಟ್ಟು ಕೊಡ್ತೀವ್ರಿ.
ಇಲ್ರಿ.
ಒಟ್ಟ ಊರಾಗ ಏನೇನು ಕೆಲಸ ಅದಾರಲ್ಲ, ಶೌಚಾಲಯ, ಗ್ರಂಥಾಲಯ, ನೀರಿಂದು ಎಲ್ಲ ನೀವ ಮುನ್ನತ್ ಮಾಡ್ತಾರ ಚೇರ್ಮನ್ರ. ನಾವು ನಿಮ್ಮಂಗನ ನಾವು ಊರಿಗೆ ಉದ್ಧಾರ ಮಾಡಕ್ ನಾವು ಕಲ್ಕೋತೀವ್ರಿ ಎಲ್ಲಾರು.
ನಾವು ನಿಮ್ಗ ಸಪೋರ್ಟ್ ಮಾಡ್ತೀರಿ. ಯಾಕಂದ್ರ ಇದೊಂದ್ಸಲ ಏನ್ ಮಾಡಿದ್ರು ರೊಕ್ಕದ ಆಸೆಕಾಗಿ ಹೇಳ್ತೀವಿ ಕೆಲಸ ಮಾಡಿದ್ರಿ.
ತಪ್ಪಾಗೈತ್ರಿ ನಮಗೆ,
ಇನ್ನೇನ್ ಆ ತರ ಏನು ಕೆಲಸ ಮಾಡುವ ನಿಮ್ಗೆ ಸಪೋರ್ಟ್ ಇರ್ತು.
ನಾವ್ ಏನು ಮಾಡಲ್ರಿ. ಈ 10
ನೀವೇನ್ ಮಾಡ್ರಿ, ಊರಾಗ ಅನುಕೂಲ ಆಗುವಂಗ 4 ಮಂದಿ ಒಟ್ಟ ನಮ್ಗೆ ಹೌದು ಅನ್ಬೇಕು ನೋಡ. ಮುಂದಿನ ಪೀರಿಯಡ್ ನಾವು ಬರ್ಬೇಕು, ಆ ಟೈಪ್ ನೀವು ಕೆಲಸ ಮಾಡಿ ತೋರ್ಸ್ರಿ.
ನೋಡಪ್ಪ ನಿಲ್ಲೋಲಿ, ಈಗ ಇನ್ನ ಮಟ ಏನು ಮಾಡಿರಿ, ಇನ್ನ ಮಟ ಏನು ಮಾಡಿರಿ ಎಲ್ಲಕ್ಕೆ ಸಮ ಐತಿ.
ಹಾ, ನಿಮಗೆ ಹಿಂದೆ ಬೆಂಬಲ ನಾವ್ ಇರ್ತು. ಇನ್ ಒಟ್ಟ ರೊಕ್ಕ ನಮಗೆ ಏನು ಕೊಡಬೇಡ. ಹಾ ಹಾ
ದಯಮಾಡಿ ಕೈ ಮುಗಿದು ಹೇಳ್ತನು, ನೀವು ಇನ್ನು ಮೇಲೆ ತಿಂದ್ರಂದ್ರ ಏನ ಬಡ್ರ ಜೀವ ತಿಂದಂಗ ನೀವು.
ಏ ಹಾ ಏ ಸರಿ ಮಾಡ್ರಿ, ನಮ್ಮ ತಪ್ಪು ನಮಗೆ ಅರಿವಾಗೈತ್ರಿ.
ಬಿಟ್ಟು ತಗೋರಿ ಚೇರ್ಮನ್ರ.
ಹಾ, 1 ರೂಪಾಯಿಗೆ ರೂಪಾಯಿ ನಿಮ್ಗೆ ಲೆಕ್ಕ ಕೊಡ್ತಾನ.
ಈಗ
10 ಲಕ್ಷ ಏನು ಬಂದಾವಲ್ಲ, ನಾಳಿಂದ ಎಲ್ಲ ಕೆಲಸ ಚಾಲು ಮಾಡಿಸ್ಬಿಡ್ರಿ.
ಏ ಕೆಲಸ ಮಾಡ ನಂಬಿಕೆ ಐತ್ರಿ, ವಿಶ್ವಾಸ ಐತ್ರಿ ನಿಮ್ಮ ಮ್ಯಾಲ.
ಚೇರ್ಮನ್ರ, ನಿಮ್ ಮ್ಯಾ ನಂಬಿಕೆ ಐತ್ರಿ ನಮಗೆ, ಏನು ಚೀಟಿ ಕೊಡ್ಬ್ಯಾಡ್ರಿ. ನಿಮ್ಮನ್ನ ನಾವು ಏನ್ ನೋಡಿ ಪಾಲಿಸ್ತೀವ್ರಿ, ಏನು ತಿನ್ನೋದೆಲ್ಲ ಇಲ್ಲಿಗೆ ಬಿಟ್ಟು ಬಿಡ್ತೀವ್ರಿ ನಾವು.
ಇಲ್ಲಿಗೆ ಬಿಟ್ಟು ಬಿಡ್ತೀರಿ ನೀವು ಇದು ಮಾಡಿ.
ನಿಮ್ಮಂತ ಸತ್ಯವಂತರಿ ಲೋಕಕ್ ಬೇಕಾಗೈತ್ರಿ ಚೇರ್ಮನ್ರ.
ನೋಡ್ರಿ,
ಎಲ್ಲಾ ಪಂಚಾಯತ್ಯಾಗ ನಿಮ್ಮಂತವ್ರ ರೆಕ್ ಹಚ್ಚಿ ಹಿಂಗ್ ಮಾಡಿದ್ರ ನಮ್ಗೆ ಸುದ್ದಿ ಕರ್ನಾಕಿದ್ರು ರೆಕ್ ಹಾಕ್ಲಿಲ್ರಿ.
ಏನಿಲ್ಪ ಕೈ ಮುಗಿದು ಹೇಳ್ತನು, ಇನ್ನು ಮ್ಯಾಲತ್ 1 ರೂಪಾಯಿ ತಿನ್ನಕ್ ಹೋಗ್ಬೇಡ್ರಿ.
ಹಾ ಆಯ್ತಾಯ್ತು
ಆಯ್ತು ಆಯ್ತು ಆಯ್ತು
ಆಯ್ತು ಆಯ್ತು
ಚೇರ್ಮನ್ರ,
ಮಾಡ್ರ ಇಲ್ರಿ, ನಮಗೂ ಟೈಮ್ ಆಗೈತ್ರಿ, ಕತ್ಲಾಗೈತ್ರಿ, ನಾವು ಹೋಗಿ
ಆಯ್ತು ರೀ,
ಹೋಗ್ರಿ ಹೋಗ್ರಿ
ಬರ್ತೀವ್ರಿ.
ನಡೀತೀರಿ.
ಹೋಗಿ ಬರ್ತಾವ್ರಿ ಚೇರ್ಮನ್ರ.
ಹೋಗ್ರಿ. ಇಲ್ಲೊಳ್ಳಿ ಇಲ್ಲಿ ಮೀಟಿಂಗ್ ಆದಿದ್ದು ಊರ್ ಮಂದಿ ಮುಂದೆ ಹೇಳ್ಬ್ಯಾಡ್ರಿ, ಉಗುಳ್ತಾರ.
ಏ
ಏ ಇಲ್ಲ ಇಲ್ರಿ,
ಇಲ್ಲ ಇಲ್ರಿ.
ಇಲ್ಲ ಇಲ್ಲ ಅಲ್ರಿ,
ಹಾ,
ಹೇಳಕಲ್ರಿ.
ಇಲ್ಲ ಇಲ್ಲ ತಗೋರಿ.
ನಮ್ಮ ಒಳಗ ನಾವು
ನಮ್ಮನ್ ನಾವ ಉಳ್ಸ್ಕೋದಕೈತಿ.
ಆಯ್ತು ಚೇರ್ಮನ್, ಹಿಂದ ಆಗಿದ್ದ ಆಗಿ ಹೋತ್ರಿ, ಇನ್ನು ಮುಂದೆಲ್ಲ ಚಲೋ ಮಾಡೋಣ್ರಿ.
ಹೋಗ್ರಿ ಹೋಗ್ರಿ, ಶಾನ್ಯಾರ್ದ್ರಿ ಮಾಡ್ರಿ ಮಾರ, ಚಲೋ ಮಾಡ್ರಿ. ನಿಮ್ಗೆ ಯಾವ ಬೇಡ ತಾನು ಇನ್ನ 10 ಲಕ್ಷ 20 ಲಕ್ಷ ಫಂಡ್ ತರಿಸ್ಕೊಡ್ತನು.
ಏ ಊರ್ ಸುದ್ದ ಮಾಡೋಣ್ರಿ ಒಟ್ಟ.
ಚಲೋ ಮಾಡಿದ್ಗುಣಾರ ಹೊಳ್ಳಿ ಕರಸರಿ ನಮ್ಮನ್ನ ಪ್ರೀತಿ ಅಂದ್ರ.
ಹಾ ಹಾ, ಆಯ್ತಾಯ್ತು ಹೋಗ್ರಿ. ಇನ್ನಾರು ಸುಧಾರಿಸ್ರಿ ಪಾಡಕೈತಿ ದೇವ್ರು, ಇನ್ನಾರು ಬುದ್ಧಿ ಒಳಿದ ಹಾಕ್ಲಿ ಅವ್ರಿಗೆ.